ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ನನ್ನ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ನೇಹಿತರೆ, K SET two thousand twenty four ನವೆಂಬರಲ್ಲಿ ಎಕ್ಸಾಮ್ಗಳನ್ನು ಬರೆದ ನಂತರ, ಪರಿಷ್ಕೃತ ಕೀ ಉತ್ತರಗಳನ್ನು ಬಿಟ್ಟ ನಂತರ ಹಲವಾರು ಅಭ್ಯರ್ಥಿಗಳೇ ಗಳು ಏನು ಮಾಡ್ತಾ ಇದ್ದಾರೆ, ಸರ್ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇರಬೇಕು, ತಾತ್ಕಾಲಿಕ ಅಂಕಪಟ್ಟಿ ಯಾವಾಗ ಬಿಡ್ತಾರೆ, so document document verification process ಹೇಗಿರುತ್ತೆ, ಅವೆಲ್ಲ ಪ್ರಶ್ನೆಗಳನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಮೆಸೇಜ್ಗಳನ್ನು ಹಾಕ್ತಾ ಇದ್ದಾರೆ. ಸೊ ಆ ಒಂದು ಡೌಟ್ಗಳನ್ನು ಕ್ಲಿಯರ್ ಮಾಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಸೊ ಈ ಮೂರು ಪ್ರಶ್ನೆಗಳಿಗೆ ಉತ್ತರವನ್ನು ಒಂದೊಂದೇ ಕೊಡ್ತಾ ಹೋಗ್ತೇನೆ. Let's begin the discussion. ನೋಡಿ, ಡಾಕ್ಯುಮೆಂಟ್ ಏನೆಲ್ಲ ಬೇಕು ಅಂತ ಅನ್ನೋದಾದರೆ, ಸೊ ನಿಮ್ಮ P G marks cards, post graduation marks cards ಬೇಕಾಗುತ್ತೆ. ಆಮೇಲೆ ಕಾನ್ವೊಕೇಶನ್ ಅಥವಾ ಪ್ರಾವಿಷನಲ್ ಡಿಗ್ರಿ ಸರ್ಟಿಫಿಕೇಟು ಬೇಕಾಗುತ್ತೆ. ರಿಸರ್ವೇಷನ್ ಕ್ಲೈಮ್ ಮಾಡಿರೋರಿಗೆ ರಿಸರ್ವೇಷನ್ ಕ್ಲೈಮ್ ಬೇಕಾಗುತ್ತೆ. ನೆಕ್ಸ್ಟು ಈ ಅಷ್ಟು ಡಾಕ್ಯುಮೆಂಟ್ಸು ಒಂದು ಸೆಟ್ ಒರಿಜಿನಲ್ ಜೆರಾಕ್ಸ್ ಒರಿಜಿನಲ್ ಬೇಕು, ಜೊತೆಗೆ ಒಂದು ಕಾಪಿ ಜೆರಾಕ್ಸ್ ಮಾಡಿ ಅದನ್ನು ಅಟೆಸ್ಟೇಷನ್ ಮಾಡಿಸಿರಬೇಕು ಗೆಜೆಟೆಡ್ ಆಫೀಸರ್ಸ್ ಅವರಿಂದ. ಈ ಇಷ್ಟು ಡಾಕ್ಯುಮೆಂಟ್ ಜೊತೆಗೆ ನಿಮ್ಮ ಹಾಲ್ ಟಿಕೆಟ್ನು ಕೂಡ ಅದರೊಂದಿಗೆ ಇರಬೇಕು. ಹಾಲ್ ಟಿಕೆಟ್ ಏನು ಬರ್ತಿರ್ತೀರ ಎಕ್ಸಾಮು, ಹಾಲ್ ಟಿಕೆಟ್ ಇರಬೇಕು. ಇದಿಷ್ಟು ಡಾಕ್ಯುಮೆಂಟ್ ರೆಡಿ ಇರಬೇಕು. ಸೊ ಫೈನಲ್ ಇಯರಲ್ಲಿ ಇರೋರು ಅಪ್ಲಿಕೇಶನ್ ಹಾಕಿರ್ತೀರಿ, ಅವರಿಗೆ ಕಾನ್ವೊಕೇಶನ್ ಅವಶ್ಯಕತೆ ಇಲ್ಲ. ಏನೆಲ್ಲ ಡಾಕ್ಯುಮೆಂಟ್ಸ್ ಅವೈಲಿದೆ ಅವೈಲೇಬಲ್ ಇದೆ ಅದನ್ನು ಮಾತ್ರ ಸಬ್ಮಿಟ್ ಮಾಡಿ. ರಿಮೈನಿಂಗ್ ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡೋದಕ್ಕೆ ಅವರು ನಿಮಗೆ ಸಮಯಾವಕಾಶವನ್ನು ಕೊಡ್ತಾರೆ. ಸೊ ಸರ್ಟಿಫಿಕೇಟಲ್ಲಿ ಮೆನ್ಷನ್ ಮಾಡ್ತಾರೆ. ಸೊ ಯಾವ ಡೇಟಲ್ಲಿ ರಿಸಲ್ಟ್ ಅನೌನ್ಸ್ ಆಗುತ್ತೋ ಆ ಡೇಟಿಂದ ಎರಡು ವರ್ಷದ ಒಳಗೆ ನಿಮ್ಮ ಡಾಕ್ಯುಮೆಂಟ್ನ ನೀವು ಕೆ ಇ ಎಗೆ ಸಬ್ಮಿಟ್ ಮಾಡಿದರೆ ಆ ಒಂದು ದಿನ ನಿಮಗೆ ಡಾಕ್ಯುಮೆಂಟ್ನ ಇಶ್ಯೂ ಮಾಡ್ತಾರೆ. ಸೊ ಹಾಗಾಗಿ ನೀವು ವರಿ ಮಾಡ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ಇದೇನು ಇದು ಬಂದು ಡಾಕ್ಯುಮೆಂಟ್ ಪ್ರೋಸೆಸ್ ಆಯಿತು. ನೆಕ್ಸ್ಟು, ಸೊ ರಿಸಲ್ಟ್ ಮೊದಲಿಗೆ ಬಿಡ್ತಾರಾ ಅಥವಾ ಮೆರಿಟ್ ಲಿಸ್ಟ್ ಮೊದಲಿಗೆ ಬಿಡ್ತಾರಾ? ನೋಡಿ, ಯಾವುದೇ ಎಕ್ಸಾಮ್ ಆಗಲಿ ಫಸ್ಟು ಕೆ ಇ ಎ ಅವರು ಒಂದು ಪ್ರೊಸೆಸ್ ಇದೆ. ಫಸ್ಟು ಎಲ್ಲ ಕ್ಯಾಂಡಿಡೇಟ್ಸು ಎಕ್ಸಾಮ್ ಬರೆದಿರೋವಂಥ, ಈಗ for example eighty five K candidates exam ಬರೆದಿದ್ದಾರೆ ಅಂತ ನಾನೊಂದು ಹಳೆ ವೀಡಿಯೋದಲ್ಲಿ ಹೇಳಿದ್ದೆ. ಎಲ್ಲ ನಲವತ್ತೇಳು ಸಬ್ಜೆಕ್ಟಿನ ಎಲ್ಲ ಕ್ಯಾಂಡಿಡೇಟ್ಸ್ದು ಎಷ್ಟೆಷ್ಟು ಸ್ಕೋರ್ನ ತಗೊಂಡಿದ್ದಾರೆ ಪೇಪರ್ ಒನ್ ಮತ್ತು ಪೇಪರ್ ಟು, ಆ ಎರಡು ಪೇಪರ್ನ ಒಟ್ಟು ಸ್ಕೋರನ್ನು ಫಸ್ಟಿಗೆ ಅನೌನ್ಸ್ ಮಾಡ್ತಾರೆ ಎಲ್ಲ ಕ್ಯಾಂಡಿಡೇಟ್ಸ್ದು. ಆಗ ನಿಮಗೇನಾಗುತ್ತೆ, ಯಾವ ಸಬ್ಜೆಕ್ಟಲ್ಲಿ ಎಷ್ಟು ಜನ ಕ್ಯಾಂಡಿಡೇಟ್ಸು ಎಕ್ಸಾಮಿಗೆ ಅಪಿಯರ್ ಆಗಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಆ ಟೋಟಲ್ ನಂಬರ್ ಆಫ್ ಕ್ಯಾಂಡಿಡೇಟ್ಸಲ್ಲಿ ಸಿಕ್ಸ್ ಪರ್ಸೆಂಟ್, ಈಗ ಫಾರ್ ಎಕ್ಸಾಂಪಲ್ ಪೊಲಿಟಿಕಲ್ ಸೈನ್ಸಲ್ಲಿ ನಾಲ್ಕು ಸಾವಿರ ಜನ ಇದ್ದೀರಾ ಅಂತ ಅಂದ್ಕೊಂಡ್ರೆ ಇದರ ಸಿಕ್ಸ್ ಪರ್ಸೆಂಟ್ನ ಕ್ಯಾಲ್ಕುಲೇಟ್ ಮಾಡ್ತಾರೆ. ಸಿಕ್ಸ್ ಪರ್ಸೆಂಟ್ ಕ್ಯಾಂಡಿಡೇಟ್ಸು ಮೆರಿಟ್ ಲಿಸ್ಟಲ್ಲಿ ಸೆಲೆಕ್ಟ್ ಆಗ್ತಾರೆ. ಸೊ ಅದನ್ನು ಅವ್ರು ಆಗಲೇ ಅನೌನ್ಸ್ ಮಾಡಲ್ಲ, ಫಸ್ಟಿಗೆ ಮೆರಿಟ್ ಲಿಸ್ಟ್ ಅನೌನ್ಸ್ ಮಾಡ್ತಾರೆ. ಮೆರಿಟ್ ಲಿಸ್ಟ್ ಅನೌನ್ಸ್ ಮಾಡಿ ಒಂದು ಟೆನ್ ಅಥವಾ ಲೆವೆನ್ ಡೇಸ್ಗೆ ಏನು ಮಾಡ್ತಾರೆ, ತಾತ್ಕಾಲಿಕ ಅಂಕಪಟ್ಟಿ ಅಂದರೆ ಸೆಲೆಕ್ಟ್ ಆಗಿರುವಂಥ ಕ್ಯಾಂಡಿಡೇಟ್ಸು ವಿತ್ ಕಟ್ ಆಫ್ ಬಿಡ್ತಾರೆ. ಸೊ ಯಾವ ಕ್ಯಾಟಗರಿಯವರು ಎಷ್ಟು ಕಟ್ ಆಫ್ ನಿಂತ್ಕೊಂಡಿದೆ ಅದನ್ನು ಅನೌನ್ಸ್ ಮಾಡ್ತಾರೆ. ಸೊ ಅದು ಆಲ್ಮೋಸ್ಟ್ ಫೈನಲ್ ರಿಸಲ್ಟ್ ಬಿಟ್ಟ ಹಾಗೆ. ಅದಾದ ಮೇಲೆ ನಿಮಗೊಂದು ಟೆನ್ ಫಿಫ್ಟೀನ್ ಡೇಸ್ ಆದಮೇಲೆ ಏನಾಗುತ್ತೆ, ಒಂದು ನೋಟಿಸನ್ನು ಕಳ ಅಂದರೆ ವೆಬ್ಸೈಟಲ್ಲಿ ಅನೌನ್ಸ್ ಮಾಡ್ತಾರೆ. ಸಬ್ಜೆಕ್ಟ್ ವೈಸು ಸ್ಲಾಟ್ಸು, ಯಾವ ಸಬ್ಜೆಕ್ಟಿಗೆ ಯಾವ ದಿನ ಇದೆ, ವಿತ್ ಸೀರಿಯಲ್ ನಂಬರು, ಯಾವ ಸೀರಿಯಲ್ ನಂಬರಿಂದ ಯಾವ ಸೀರಿಯಲ್ ನಂಬರ್ವರೆಗೆ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ, ನೀವೆಲ್ಲ ಎಷ್ಟೊತ್ತಿಗೆ ಅಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಲಿ ಪ್ರೆಸೆಂಟ್ ಇರಬೇಕು, ಅದನ್ನು ಅನೌನ್ಸ್ ಮಾಡ್ತಾರೆ. ಒಳಗಡೆ ಎಂಟ್ರಿ ಆದ ತಕ್ಷಣ ನಿಮಗೇನು ಸುಮಾರೊಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಕೌಂಟ್ರಸ್ ಇರುತ್ತೆ. ಆ ಕೌಂಟ್ರ್ಗಳ ಮುಂದೆ ಸಾಲಾಗಿ ನಿಮ್ಮನ್ನು ಕೂರಿಸ್ತಾರೆ. ಕೂರಿಸಿದ ಮೇಲೆ ನಿಮ್ಮ ಅವ್ರು ಕೇಳಿರೋಂಥ ಡಾಕ್ಯುಮೆಂಟ್ಸ್ನ ವೆರಿಫೈ ಮಾಡ್ತಾ ಹೋಗ್ತಾರೆ. ಆ ಡಾಕ್ಯುಮೆಂಟ್ಸ್ ಎಲ್ಲ ವಿದಿನ್ ಲಾಸ್ಟ್ ಡೇಟಲ್ಲೇ ಇರಬೇಕು. ಸೊ ಎಕ್ಸಾಮ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನು ಡಾಕ್ಯುಮೆಂಟ್ಸ್ ಇತ್ತೋ ಆ ಡಾಕ್ಯುಮೆಂಟ್ಸೇ ಅಲ್ಲಿ ಇರಬೇಕಾಗತ್ತೆ. ಅದಾಯಿತು ಅಂದರೆ ನೆಕ್ಸ್ಟ್ ನಿಮಗೆ ಸರ್ಟಿಫಿಕೇಟ್ ಕೌಂಟರ್ಗೆ ಕರ್ಕೊಂಡು ಹೋಗ್ತಾರೆ. ಸರ್ಟಿಫಿಕೇಟ್ ಕೌಂಟ್ರಲ್ಲಿ ಇಶ್ಯೂ ಆಗಿದ್ದರೆ ಇಶ್ಯೂಗೆ ಸಿಗ್ನೇಚರ್ ಮಾಡ್ಕೊತಾರೆ ರಿಸೀವ್ಡ್ ಅಂಥೇಳಿ. ಇಲ್ಲ ಅಂದರೆ ಕೆಲವೊಂದು ಡಾಕ್ಯುಮೆಂಟ್ಸ್ ಪೆಂಡಿಂಗ್ ಇದ್ದಾವೆ ಅಂಥೇಳಿ ನಿಮ್ಮಂದ್ರ ನಿಮ್ಮಿಂದ ಬರೆಸ್ಕೊಂಡು ಆ ಡಾಕ್ಯುಮೆಂಟ್ನ ಪ್ರೊಡ್ಯೂಸ್ ಮಾಡಿದ ಮೇಲೆ ನಿಮಗೆ ಕೊಡ್ತಾರೆ. ಆ ಟೈಮಲ್ಲಿ ನಿಮಗೊಂದು ಅಕ್ನಾಲೇಜ್ಮೆಂಟ್ ಕೊಟ್ಟಿರ್ತಾರೆ. ಸೊ ಕೆಲವರು ಫೈನಲ್ ಇಯರ್ಲಿ ಇರ್ತೀರಲ್ವ, ನಿಮಗೊಂದು ಅಕ್ನಾಲೇಜ್ಮೆಂಟ್ ಕೊಟ್ಟಿರ್ತಾರೆ, ಇವ್ರದ್ದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿದೆ, ಕೆಲವೊಂದು ಡಾಕ್ಯುಮೆಂಟ್ಸ್ ಪೆಂಡಿಂಗ್ ಇದೆ ಅನ್ನೋರು. ಸೊ ಆ ಥರ ಈ ಎಲ್ಲ ಪ್ರೊಸೆಸ್ಸು ಇರುತ್ತೆ. ನಿಮ್ಗೆ ಏನಾರು ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ will stop the discussion. Thank you.